ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜಭವನ ಈಗ Siddaramaiah ನವ್ರಿಗೆ ಶಾಕ್ ಕೊಟ್ಟಿದೆ. RCB ಕಾಲ್ ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ರೆಡ್ ಹ್ಯಾಂಡ್ ಆಗಿ ಲಾಕ್ ಆದ್ರ ಸಿ ಎಂ ಸಿದ್ದು. ಅಚ್ಚರಿಯ ವಿಚಾರ ಒಂದು ಈಗ ಬೆಳಕಿಗೆ ಬರ್ತಾ ಇದ್ದು, ಇದು ಬಹಳ ದೊಡ್ಡ ಸೆಟ್ ಬ್ಯಾಕ್ ಸರ್ಕಾರಕ್ಕೆ. ಅತಿ ದೊಡ್ಡ ಸುಳ್ಳೊಂದನ್ನು ಹೇಳಿ ಕೊನೆಗೂ ರಾಜ್ಯದ ಮುಂದೆ ಬಟಾ ಬಯಲಾಯ್ತಲ್ಲ ವಿಷಯ. ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, RCB ಕೇಸ್ಗೆ ಸಂಬಂಧಪಟ್ಟಂಥ ಬೆಳವಣಿಗೆ ಒಂದು ಕಡೆ ಆದರೆ ಮೂಡಾ ಕೇಸಲ್ಲೂ ಕೂಡ ಇ ಡಿ ಮಹತ್ವದ ಹೆಜ್ಜೆಯನ್ನು ಇಡ್ತಾ ಇದೆ. ಎರಡೂ ಅಪ್ಡೇಟ್ಸ್ನು ಇಡ್ತಾ ಹೋಗ್ತೀವಿ ಒಂದಾದ್ಮೇಲೆ ಒಂದು. ಮೊದಲನೇದಾಗಿ RCB ಕಾಲು ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ Siddaramaiah ನವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಮಗೆಲ್ರಿಗೂ ನೆನಪಿದೆ. ಮೀಡಿಯಾದವ್ರನ್ನ ದಬಾಯಿಸ್ಕೊಂಡು ಪೊಲೀಸರವ್ರನ್ನ ಸಸ್ಪೆಂಡ್ ಮಾಡಿದ್ದಕ್ಕೆ ಅವರದ್ದೇ ಆದ ರೀತಿಯಲ್ಲಿ ಲಾ ಪಾಯಿಂಟ್ ಹಾಕ್ಕೊಂಡು ತಪ್ಪಿತ್ತು ಸಸ್ಪೆಂಡ್ ಮಾಡಿದ್ವಿ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಮ್ಮದೇನೂ ತಪ್ಪಿಲ್ಲ, ಹಾಗಾಗಿ ಸರ್ಕಾರದ ಇಮೇಜ್ ಡ್ಯಾಮೇಜ್ ಎಲ್ಲಿಂದ ಆಗುತ್ತೆ ಅಂತೆಲ್ಲ ಮಾತನಾಡಿದ್ರಲ್ವ. ಅದರಲ್ಲೂ ಪ್ರಮುಖವಾಗಿ ಇದು ನಮ್ಮ ಕಾರ್ಯಕ್ರಮ ಅಲ್ಲ, ಕೆ ಎಸ್ ಸಿ ಎ ಅವರು ಮಾಡಿದ ಕಾರ್ಯಕ್ರಮ, ನಮ್ಮನ್ನ ಕರೆದ್ರು ಸನ್ಮಾನಿಸಿ ಅಂತ ಸನ್ಮಾನಿಸಿದ್ವಿ ಅಷ್ಟೇ ಅಂತ ಹೇಳಿದ್ರು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದ ಕಾರ್ಯಕ್ರಮ ಕೂಡ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಬದಲ ಕೆ ಎಸ್ ಸಿ ಎ ಆಹ್ವಾನ ಮಾಡಿತ್ತು ನನ್ನನ್ನ, ರಾಜ್ಯಪಾಲರನ್ನ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅವರು. ರಾಜಭವನದಿಂದ ರಿಪ್ಲೈನೇ ಇರಲಿಲ್ಲ. ಕಳೆದ ನಾಲ್ಕೈದು ದಿನಗಳಿಂದ ಇದ್ರ ಬಗ್ಗೆ ಗೊಂದಲ ಇತ್ತು, ರಾಜಭವನದಿಂದ ರಿಪ್ಲೈ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಲಿಲ್ಲ. ರಾಜ್ಯಪಾಲರನ್ನ ಯಾರು ಆಹ್ವಾನಿಸಿದ್ರು ಕಾರ್ಯಕ್ರಮಕ್ಕೆ, ಸರ್ಕಾರನ ಇಲ್ಲ ಕೆ ಎಸ್ ಸಿ ಎನಾ? ಆಕ್ಚುಲಿ ಇಂಥದ್ದೊಂದು ಪ್ರಮುಖ ಕಾರ್ಯಕ್ರಮ ಅಂತ ನಡೆದಾಗ ಸಿ ಎಂ ಎ ರಾಜ್ಯಪಾಲರನ್ನ ಆಹ್ವಾನಿಸ್ತಾರೆ ಸಹ ಸಾಮಾನ್ಯವಾಗಿ ನೋಡೋದಾದ್ರೆ. ಹಂಗಿರುವಾಗ ಕೆ ಎಸ್ ಸಿ ಎ ಆಹ್ವಾನಿಸಿ ಕರೆಸ್ಕೊಳ್ತಾ ರಾಜ್ಯಪಾಲರು ಅಲ್ಲಿ ಹೇಗೆ ಬಂದ್ರು ಅನ್ನೋದೆಲ್ಲ ಪ್ರಶ್ನೆಗಳು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದ್ವು. ಈಗ ರಾಜಭವನ ಸಿ ಎಂಗೆ ಶಾಕ್ ಕೊಟ್ಟಿದೆ ನೋಡಿ. ಮೈಸೂರಲ್ಲಿ ಹೇಳಿದ್ದೇನು Siddaramaiah ನವರು, ನನ್ನನ್ನೇ ಅವ್ರು ಕರೆದಿದ್ದು ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ ಮಾಡಿ ಅಂತ ಹೇಳಿದ್ದಕ್ಕೆ ಬಂದೆ, ರಾಜ್ಯಪಾಲರಿಗೆ ನನಗೆ ಆಹ್ವಾನ ಇತ್ತು ಅಂತ ಹೇಳಿದ್ರಲ್ವಾ. ಆದ್ರೆ ಈಗ ರಾಜಭವನ ಖಚಿತಪಡಿಸಿದೆ, Siddaramaiah ನವರ ಖುದ್ದು ಸಿ ಎಂ ಅವರ ಆಹ್ವಾನದ ಮೇರೆಗೆ ರಾಜ್ಯಪಾಲರು ಆಗಮಿಸಿದ್ದಾರೆ ಅಂತ. ಸೊ Siddaramaiah ನವರು ಹಸಿ ಹಸಿ ಸುಳ್ಳು ಹೇಳಿದ್ದಾರಾ? ಹಾಗಾದ್ರೆ ರಾಜಭವನ ಅಧಿಕೃತವಾಗಿ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ವಿಷಯವನ್ನು ತಿಳಿಸ್ಕೊಟ್ಟಿದೆ. ಏನಂತ, ಮೊದಲು ರಾಜಭವನದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಇರಿಸ್ಕೊಳ್ಳುವಂಥ ಒಂದು ಪ್ಲಾನ್ ಆಗಿತ್ತು. ಆದರೆ ಅದರ ಬಗ್ಗೆ ಮುಖ್ಯ ಕಾರ್ಯದರ್ಶಿಗಳಿಗೆ ವಿಚಾರ ಬಂದಾಗ ಏನಂತ ಉತ್ತರ ಬರುತ್ತೆ ಸರ್ಕಾರದ ಕಡೆಯಿಂದ, ವಿಧಾನಸೌಧದಲ್ಲಿಯೇ ಕಾರ್ಯಕ್ರಮವನ್ನು ಇರಿಸಿಕೊಳ್ಳಲಾಗಿದೆ, ಹಾಗಾಗಿ ಪ್ರತ್ಯೇಕವಾಗಿ ಏನು ಬೇಡ ಅಂತ ಸಿ ಎಂ ಎ ರಾಜ್ಯಪಾಲರನ್ನ ಅಧಿಕೃತವಾಗಿ ಆಹ್ವಾನಿಸ್ತಾರೆ. ರಾಜಭವನದಲ್ಲಿ ಮತ್ತೊಂದು ಪ್ರತ್ಯೇಕ ಕಾರ್ಯಕ್ರಮ ಬೇಡ, ಸೆಕ್ಯೂರಿಟಿ ಅದು ಇದು ಅಲ್ಲೊಂದು ಇಲ್ಲೊಂದು ಎಲ್ಲ ಆಗತ್ತಲ್ಲ ಅಂತ ವಿಧಾನಸೌಧದ ಕಾರ್ಯಕ್ರಮಕ್ಕೇನೆ ಅಧಿಕೃತವಾಗಿ ಸಿ ಎಂ ರಾಜ್ಯಪಾಲರನ್ನ ಆಹ್ವಾನಿಸಿದ್ದಾರೆ ಅನ್ನೋದು ಈಗ ರಾಜಭವನವೇ ಖಚಿತಪಡಿಸಿರುವ ವಿಷಯ. ಮುಖ್ಯಮಂತ್ರಿಯಾಗಿ ಹಾಗಾದ್ರೆ ದೊಡ್ಡ ಸುಳ್ಳು ಹೇಳಿದ್ರ Siddaramaiah ನವರು? ಇಂಥದ್ದೊಂದು ಸುಳ್ಳು ಹೇಳಿ ಲಾಕಾದ್ರ ಮುಖ್ಯಮಂತ್ರಿಗಳು ಈಗೇನು ಆನ್ಸರ್ ಮಾಡ್ತಾರೆ?
ಇದು ಎರಡು ವರ್ಷ ಸಂಭ್ರಮದಲ್ಲಿ ಇದ್ದವ್ರಿಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗ್ಲಿಲ್ವ ಸರ್?
ಹಾಂ,
ಎರಡು ವರ್ಷ ಸಂಭ್ರಮದಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗ್ಲಿಲ್ವ ಸರ್?
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಪುನಃ ಅದು ಇನ್ನೊಂದು ಸಾರಿ
ಈ ಘಟನೆ.
ಬ್ಲ್ಯಾಕ್ ಮಾ ಈಗ ನಾವು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದು ಅಂತ ಒಪ್ಕೋಬೋದು. ನಾವು ತಪ್ಪೇ ಮಾಡಿಲ್ವಲ್ಲ? ಹಾಂ, ನಾವು ತಪ್ಪು ಮಾಡಿಲ್ಲ, ಆದರೆ ಘಟನೆ ನಡೀಬಾರ್ದಂಗೆ. ಟ್ರೀ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ governor ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಅವರೇ ರಾಜ್ಯಪಾಲರನ್ನ ಆಹ್ವಾನಿಸಿದ್ದಾರೆ ಅಂದ ಮೇಲೆ ಅದು ಸರ್ಕಾರಿ ಕಾರ್ಯಕ್ರಮ ಅಂತಾಯ್ತು. ಇಷ್ಟೆಲ್ಲ ಆದಮೇಲೆ ನಾನು ಆಹ್ವಾನಿಸಿಲ್ಲ, ನನ್ನನ್ನೇ ಕೆ ಎಸ್ ಎ ಅವರು ಆಹ್ವಾನಿಸಿದ್ರು ಅಂತ ಹೇಳೋ ಮೂಲಕ ಇದು ನಮ್ಮ ಕಾರ್ಯಕ್ರಮವೇ ಅಲ್ಲ ಅಂತ ಯಾಕೆ ಡೈವರ್ಟ್ ಮಾಡೋದಕ್ಕೆ ನೋಡ್ತಿದ್ದೀರಿ? ನೀವು ಬಹಳ ಘನತೆವೆತ್ತ ಜಾಗದಲ್ಲಿದ್ದುಕೊಂಡು ಅದಕ್ಕೆ ತಕ್ಕಂತೆ ನಡ್ಕೊಳ್ಬೇಕಿತ್ತಲ್ವ ಮುಖ್ಯಮಂತ್ರಿಗಳೇ? ತಪ್ಪಾಗಿದೆ, ಒಂದಿಷ್ಟು ಸಮಸ್ಯೆಗಳಾಗಿವೆ, ಅದನ್ನು ಸತೀಶ್ ಜಾರಕಿಹೊಳಿ ಅವರು ತುಂಬ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹೌದು, ಒಂದಿಷ್ಟು ಸಮಸ್ಯೆಗಳು ಆಗಿಬಿಟ್ಟಿವೆ ಕೋಆರ್ಡಿನೇಷನ್ ಸಮಸ್ಯೆಯಿಂದಾಗಿ ಅಂತ ಅವರು ಒಪ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರೊಬ್ಬರೇ ಇಷ್ಟು ಕ್ಲಿಯರ್ ಆಗಿ ಒಪ್ಪಿಕೊಂಡಿದ್ದಾರೆ, ತಪ್ಪಾಗಿದೆ. ಹಾಗಂತ ರಾಜೀನಾಮೆ ಯಾಕೆ ಕೇಳ್ತೀರಿ? ಬೇರೆ ಬೇರೆ ಕಡೆಗಳು ಎಲ್ಲ ಅವಘಡಗಳಾದಾಗ ರಾಜೀನಾಮೆ ಕೊಟ್ಟಿದ್ದಾರಾ ಅಂದ್ರು. ಅದಪ್ಪ ಮಾತಂದ್ರೆ ಮಾತು ಅವರದ್ದು. ಇದ್ದಂಗೆ ಸಾಮಾನ್ಯವಾಗಿ ಅವ್ರು ಯಾವಾಗಲೂ ಪ್ರಶ್ನೆ ಕೇಳಿದಾಗ ಇದ್ದದ್ದು ಇದ್ದಂಗೆ ಹೇಳ್ಬಿಡ್ತಾರೆ, ಮುಚ್ಚು ಮರೆ ಇಲ್ಲದೆ ಮಾತಾಡ್ತಾರೆ. ಅದೇ ರೀತಿ ಈ ಕೇಸ್ ಸಂಬಂಧಪಟ್ಟಂತೆಯೂ ಆನ್ಸರ್ ಮಾಡಿದ್ದಾರೆ ಅನ್ನೋದು ಗಮನ ಸೆಳೀತಿದೆ. ಅದು ಬಿಟ್ಟರೆ ಬೇರೆ ಎಲ್ಲರೂ ಅಡ್ಡಗೋಡೆ ಮೇಲೆ ದೀಪ ಇಡ್ತಿದ್ದಾರೆ. ಮೊನ್ನೆ dkshivakumar ಅವ್ರಿಗೂ ಈ ಪ್ರಶ್ನೆ ಕೇಳಲಾಗಿತ್ತು, ರಾಜ್ಯಪಾಲರಿಗೆ ಆಹ್ವಾನ ಕೊಟ್ಟವ್ರು ಯಾರು ಅಂತ. ನೀವು ಹೋಗಿ ರಾಜ್ಯಪಾಲರನ್ನೇ ಕೇಳ್ಕೊಳ್ರಪ್ಪ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೊರಟ್ರು. ಯಾಕೆಷ್ಟು ಮುಚ್ಚಿಡ್ತಿದ್ದೀರಿ? ಇಷ್ಟೆಲ್ಲ ಮುಚ್ಚಿಡುವಂತಹ ಅವಶ್ಯಕತೆ ಎದುರಾಗಿದೆ ಅಂದರೆ ತಪ್ಪಾಗಿದೆ ಅಂತ ಅರ್ಥ. ಯಾವಾಗ govindaraju ಅವರನ್ನ ತೆಗೆದು ಹಾಕಲಾಯ್ತೋ ಆಗಲೇ ತಪ್ಪಾಗಿದೆ, ತಪ್ಪಾಗಿದ್ದಕ್ಕೆ ತಾನೇ ತಲೆದಂಡ ಅನ್ನೋ ಪ್ರಶ್ನೆ ಬಂತು. ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ತಿಲ್ಲ ಹಾಗಾದ್ರೆ ಅನ್ನೋ ಪ್ರಶ್ನೆ ಬಂತು. ಉತ್ತರ ಮಾತ್ರ ಬಂದಿರಲಿಲ್ಲ. ಆದರೆ ಈಗ ರಾಜಭವನ ಮುಖ್ಯಮಂತ್ರಿಗಳಿಗೆ ಶಾಕ್ ಕೊಟ್ಟಿದೆ ನೋಡಿ. ಸೊ ಇಡೀ ಈ ಕಾರ್ಯಕ್ರಮದ ಹೊಣೆ ಯಾರದ್ದು? ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದಂತಹ ಕಾರ್ಯಕ್ರಮದ ಹೊಣೆ Siddaramaiah ನವ್ರದ್ದು. ಒಂದು ಸಲ ಹೇಳ್ತಾರೆ Siddaramaiah ನವರು ಇದು ನಮ್ಮ ಕಾರ್ಯಕ್ರಮ ಅಲ್ಲ ಅಂತ, ಮತ್ತೊಂದು ಸಲ ಹೇಳ್ತಾರೆ ಮುಖ್ಯ ಕಾರ್ಯದರ್ಶಿಗಳು ಬಂದು ಪೊಲೀಸರೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ಮಾಡಿ ಅಂತ ಒಪ್ಪಿಕೊಂಡೆ ಅಂತಾರೆ.
ಮತ್ತೊಂದ್ಸಲ ಹೇಳ್ತಾರೆ ವಿಧಾನಸೌಧ ಕಾರ್ಯಕ್ರಮದಲ್ಲಿ ಏನು ತೊಂದರೆನೇ ಆಗಿಲ್ವಲ್ಲ ಅಂತ. ಕೊನೆಗೆ ಈಗ ವಿಡಿಯೋಗಳನ್ನೆಲ್ಲ ನೀವು ಗಮನಿಸೇ ಇರ್ತೀರಿ, ನಾವು ಕೂಡ ಸುದ್ದಿ ಪ್ರಸಾರ ಮಾಡಿದ್ದೀವಿ. ವಿಧಾನಸೌಧ ಮೆಟ್ಟಿಲುಗಳ ಮೇಲಿಂದ ಆಯೋಜಕರು ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸಲ ಅನೌನ್ಸ್ ಮಾಡ್ತಾರೆ, ಇಲ್ಲಿ ಕಾರ್ಯಕ್ರಮ ಮುಗೀತು ಸ್ಟೇಡಿಯಂಗೆ ಹೋಗಿ, ಕಾರ್ಯಕ್ರಮ ಮುಗೀತು ಸ್ಟೇಡಿಯಂಗೆ ಹೋಗಿ ಅಂತ. ಅಲ್ಲಿ ಸೇರಿದ ಲಕ್ಷ ಲಕ್ಷ ಜನರನ್ನೂ ಕೂಡ ಆ ಕಡೆಗೆ ಡೈವರ್ಟ್ ಮಾಡಿದ್ದು ಕೂಡ ಈ ಘಟನೆಗೆ ಕಾರಣ ಅನ್ನೋದು ಬಟಾ ಬಯಲಾಗಿದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಸೀಕ್ರೆಟ್ ಬ್ಲಾಸ್ಟ್ ಆಗ್ತಿರೋದೇನಪ್ಪ ಅಂತ ಕೇಳಿದ್ರೆ, ಸುದ್ದಿಗಳು ಬಿತ್ತರವಾಗ್ತಿರೋದು, ಈಗ ಹೊರಗಡೆ ಬರ್ತಿರೋದು, ಗೇಟ್ ಯಾಕೆ ಓಪನ್ ಆಗಿಲ್ಲ ಅನ್ನೋದೇ ಅಲ್ವಾ ಪ್ರಶ್ನೆ. ಇಪ್ಪತ್ತೊಂದು ಗೇಟ್ ಓಪನ್ ಆಗ್ಬಿಟ್ಟಿದ್ರು, ಇಪ್ಪತ್ತೊಂದು ಬೇಡ ಹತ್ತು ಗೇಟ್ ಓಪನ್ ಆಗ್ಬಿಟ್ಟಿದ್ರು ಇಷ್ಟು ನೂಕು ನೂಕಲು ಆಗ್ತಾನೆ ಇರಲಿಲ್ಲ, ಜೀವ ಉಳಿತಿತ್ತು, ಯಾರ ಪ್ರಾಣನೂ ಹೋಗ್ತಿರ್ಲಿಲ್ಲ ಅಂತ ಅಲ್ವಾ ಎಲ್ಲರೂ ಹೇಳ್ತಿರೋದು. ಪ್ರತ್ಯಕ್ಷ ಪ್ರತ್ಯಕ್ಷದರ್ಶಿಗಳು ಕೂಡ ಹೇಳಿರೋದು. ಯಾಕೆ ಗೇಟ್ ಓಪನ್ ಮಾಡಿಲ್ಲ ಅಂದ್ರೆ ಅಲ್ಲೂ ಕೂಡ ಸರ್ಕಾರದ ಪಾತ್ರ ಇದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಅಲ್ಲಿನ ಕೆ ಎಸ್ ಸಿ ಎ ಒಬ್ಬ ಪದಾಧಿಕಾರಿಗೋ ಯಾರೋ ಒಬ್ಬ ಪ್ರಮುಖನಿಗೆ, ಅಲ್ಲಿ ಮೇಂಟೆನೆನ್ಸ್ ನೋಡ್ಕೊಳ್ತಿರೋರ್ಗೆ ಇಲ್ಲಿಂದ ಕಾಲ್ ಹೋಗುತ್ತಂತೆ, ವಿಧಾನಸೌಧ ಕಾರ್ಯಕ್ರಮ ಸಂಪೂರ್ಣವಾಗಿ ಮುಕ್ತಾಯ ಆಗೋ ತನಕ ಗೇಟ್ ಓಪನ್ ಮಾಡಬೇಡಿ ಅಂತ. ಯಾಕಂದ್ರೆ ಎಲ್ಲಿ ಜನ ವಿಧಾನಸೌಧ ಮುಂದೆ ನೆರೆದಿರೋರು ಆ ಕಡೆ ಹೋಗ್ಬಿಟ್ರೆ ಇಲ್ಲಿ ಕಾರ್ಯಕ್ರಮ ಭರ್ಜರಿ ಶಕ್ತಿ ಪ್ರದರ್ಶನ ಆಗದೆ ಹೋಗ್ಬಿಡತ್ತೋ ಅಂತ ಇಲ್ಲಿನ ಅಧಿಕಾರಿಯೇ ಕಾಲ್ ಮಾಡಿ ಅವ್ರಿಗೆ ಗೇಟ್ ಓಪನ್ ಮಾಡದಂತೆ ಹೇಳಿದ್ದಾರೆ ಅನ್ನೋದು ಕೂಡ ಒಂದು ಮೂಲದ ಮಾಹಿತಿ. ಅಂಥ ಚರ್ಚೆನೂ ಆಗ್ತಿದೆ ಈಗ. ಅದೇನಾದ್ರೂ ಆಗಿದ್ರೆ ನೇರವಾಗಿ ಕತ್ತು ಹಿಸುಕಿ ಸಾಯಿಸ್ದಂಗೆ ಅವರೇ ಹೊಣೆಯನ್ನು ಹೊರಬೇಕಾಗತ್ತೆ. ಸೊ Siddaramaiah ನವ್ರನ್ನ ಮೆಚ್ಸೋಕೆ ಕಾರ್ಯಕ್ರಮ ಭಯಂಕರ ಜನ ಸೇರಿಸಿ ಚಂದ ಕಾಣಿಸಿದ್ರು ಅಂತ ತೋರಿಸ್ಕೊಳ್ಳೋದಕ್ಕೆ ಹೆಚ್ಚುಗಾರಿಕೆಗಾಗಿ ಅಲ್ಲಿ ಗೇಟು ಓಪನ್ ಮಾಡಿದೆ, ಇಲ್ಲಿ ಅನೌನ್ಸ್ ಮಾಡ್ತಾರೆ ಅಲ್ಲಿಗೆ ಹೋಗಿ ಅಂತ. ಅಂದ್ರೆ ತುಂಬಾ ದೂರದ ಪ್ರದೇಶ ಅಲ್ವಲ್ಲ ಅದು, ಅಷ್ಟು ಜನ ಮೂವ್ ಆಗ್ತಾನೆ ಇದ್ರು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಗೊಂದಲ ಅಷ್ಟಿತ್ತು ಅವತ್ತು. ಇಲ್ಲಿ ಅನೌನ್ಸ್ ಮಾಡ್ತಾರೆ, ಅಲ್ಲಿ ಗೇಟ್ ಓಪನ್ ಮಾಡಲ್ಲ. ಎಷ್ಟು ಕಮ್ಯುನಿಕೇಶನ್ ಗ್ಯಾಪ್ ಇತ್ತು, ಎಷ್ಟು ಕೋಆರ್ಡಿನೇಷನ್ ಪ್ರಾಬ್ಲಮ್ ಇತ್ತು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಹಾಗಾಗಿ ಎಷ್ಟೆಲ್ಲ ಸತ್ಯಗಳು ಈಗ ಓಪನ್ ಆಗ್ತಿವೆ ನೋಡಿ. ಮತ್ತೊಂದು ಮಾಹಿತಿ ಪ್ರಕಾರ ಹೈಕಮಾಂಡ್ ಮುಂದೆ ಹೌದು ಆತುರದ ನಿರ್ಧಾರದಿಂದ ಅವಘಡ ಆಯಿತು ಅಂತ Siddaramaiah ನವರು, dkshivakumar ಅವರು ಇಬ್ಬರೂ ಕೂಡ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಜನರ ಮುಂದಂತೂ ಅವ್ರು ಹೇಳ್ತಿಲ್ಲ. ಹೈಕಮಾಂಡ್ ಮುಂದೆ ಹೌದು ಅಂತ ಹೇಳಿದ್ದಾರೆ. ಹೈಕಮಾಂಡ್ ಕೂಡ ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ, ಸರ್ಕಾರದ ಇಮೇಜ್ ಹಾಳು ಮಾಡಿದ್ರಿ ಅನ್ನೋ ರೀತಿಯಲ್ಲಿ ಸಿಟ್ಟಾಗಿದೆ ಅನ್ನೋ ಸುದ್ದಿ ಕೇಳಿ ಬರ್ತಿದೆ. ಒಟ್ಟಾರೆಯಾಗಿ RCB ಕಾಲು ತುಳಿತ ಕೇಸಲ್ಲಿ ಎಷ್ಟು ಮುಚ್ಚಿಡೋದಕ್ಕೆ ನೋಡಿದ್ರೂ ಕೂಡ ಸರ್ಕಾರದ ಬುಡಕ್ಕೆ ಬರ್ತಿದೆಯಲ್ಲ. ಈಗ ರಾಜ್ಯಪಾಲರು ಕೂಡ ಇದನ್ನು ಅಧಿಕೃತವಾಗಿ ಹೇಳಿರೋದ್ರಿಂದ ಕೋರ್ಟಲ್ಲಿ ಹೋರಾಟ ಮಾಡ್ತಿದ್ದಾರೆ ksca ಮತ್ತು rcb ಅವರು. ಇದು ಬರೀ ಕೆಸರರ್ಚಾಟದ ವಿಚಾರ ಅಲ್ಲ, ಅಧಿಕೃತವಾಗಿ ರಾಜಭವನ ಸ್ಪಷ್ಟಪಡಿಸಿರೋದ್ರಿಂದ ಏನಾಗತ್ತೆ, ksca ಅವರು ಹೇಳ್ತಿರೋದು ಇದು ಸಂಪೂರ್ಣ ಸರ್ಕಾರದ ಜವಾಬ್ದಾರಿ ಅಂತ. ಸರ್ಕಾರ ಅವ್ರ ಮೇಲೆ ಹಾಕ್ತಾ ಇದೆಯಲ್ವಾ.
ಇಲ್ಲಿ ನೋಡಿ, dkshivakumar ಅವರು ಏರ್ಪೋರ್ಟ್ಗೆ ಯಾಕೆ ಹೋಗಿದ್ರು ಅಂತ ಕೇಳಿದ್ರೆ ಭದ್ರತೆ ಕೊಡ್ಸೋಕೆ ಹೋಗಿದ್ರು ಅಂತ ಅವ್ರ ಶಿಷ್ಯ ಹೇಳ್ತಾರೆ, ಎಮ್ ಎಲ್ ಎ ಹೇಳ್ತಾರೆ. ಈ ಥರ ಎಲ್ಲ ವಾದ ಮಾಡ್ತಿರೋ ಹೊತ್ತಲ್ಲಿ R C B K S C A ಹೈಕೋರ್ಟ್ಗೆ ಹಾಕ್ಕೊಂಡಿವೆ. ಇದು ಸರ್ಕಾರದ್ದೇ ಸಂಪೂರ್ಣ ಜವಾಬ್ದಾರಿ, ನಾವು ಬರೀ ಕ್ರಿಕೆಟ್ ಮ್ಯಾನೇಜ್ ಮಾಡ್ತೀವಿ, ನಮಗೆ ಎಕ್ಸ್ಟ್ರಾ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ಫೋರ್ಸ್ ಇಲ್ಲ, ಯಾವುದೂ ಇಲ್ಲ ನಮ್ಮ ಹತ್ರ ದಳ ಅಂತೆಲ್ಲ ವಾದ ಮಾಡಿ ಸರ್ಕಾರದ ಬಗ್ಗೆ ಲೆಟರು ದೃಶ್ಯದ ಸಮೇತ ಈ ಎಲ್ಲ ಸ್ಫೋಟಕ ದೃಶ್ಯಗಳ ಸಮೇತ ವಾದ ಮಂಡಿಸ್ತಾ ಇದೆ. ಈ ಹೊತ್ತಲ್ಲಿ ರಾಜ್ಯಪಾಲರು Siddaramaiah ನವರ ಆಹ್ವಾನವನ್ನು ಖಚಿತಪಡಿಸಿರೋದು ಮಹತ್ವದ ತಿರುವನ್ನು ತಂದುಕೊಡುತ್ತೆ. ಮತ್ತೊಂದು ಕಡೆ ಮೂಡಾ ಕೇಸ್ನಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇ ಡಿ ಏನು ಮಾಡ್ತಾ ಇದೆ ಅಂದ್ರೆ, ಇ ಡಿ ಮತ್ತೆ ಕಾರ್ಯಾಚರಣೆ ಚುರುಕುಗೊಳಿಸಿದೆ. ತೊಂಬತ್ತೆರಡು ಸ್ಥಿರಾಸ್ತಿಗಳನ್ನ ಅಂದ್ರೆ ಮೂಡಾ ಸೈಟ್ಸ್ ಅನ್ನ ಈಗ ಅಟ್ಯಾಚ್ ಮಾಡ್ಕೊಂಡಿರೋದು, ಮುಟ್ಟುಗೋಲು ಹಾಕೊಳ್ತಾ ಇದೆ ಇ ಡಿ. ಎಷ್ಟಿದು ನೂರು ಕೋಟಿ ಮೌಲ್ಯಕ್ಕೆ ಸಂಬಂಧಪಟ್ಟದ್ದು. ಪಿ ಎಂ ಎಲ್ ಎ ಅಡಿಯಲ್ಲಿ ಎರಡು ಸಾವಿರದ ಎರಡು ಪಿ ಎಂ ಎಲ್ ಎ ಇದರ ಅಡಿಯಲ್ಲಿ ಮೂಡಾ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ, ಅಂದರೆ Siddaramaiah ನವರು ಮತ್ತು ಬೇರೆ ಬೇರೆಯವ್ರ ಮೇಲೆ ಪಿ ಎಮ್ ಎಲ್ ಎ ಬಿದ್ದಿದೆಯಲ್ವಾ ಕೇಸು, ಆ ಕೇಸ್ನ ವಿಚಾರಣೆ ಇನ್ವೆಸ್ಟಿಗೇಷನ್ ಪ್ರಕ್ರಿಯೆ ನಡೀತಿದೆ. ಅದರ ಭಾಗವಾಗಿಯೇ ಈ ನೂರು ಕೋಟಿ ಮೌಲ್ಯದ ಬರೋಬ್ಬರಿ ತೊಂಬತ್ತೆರಡು ಪ್ರಾಪರ್ಟೀಸ್ನ ಈಗ ಅಟ್ಯಾಚ್ ಮಾಡಿದೆ. ಈಗ ಆಲ್ರೆಡಿ ಇದು ಹಿಂದೆನೇ ಒಂದಿಷ್ಟು ಅಟ್ಯಾಚ್ ಮಾಡ್ಕೊಂಡಿದ್ರು, ಈಗ ಮತ್ತೆ ಅಂಥದ್ದೇ ಕಾರ್ಯಾಚರಣೆ ವೇಗವಾಗಿ ನಡೀತಾ ಇದೆ. ಸ್ನೇಹಮಯಿ ಕೃಷ್ಣ ಅವರು ಭವಿಷ್ಯ ನುಡಿದಿದ್ದಾರೆ, ಇನ್ನು ಮೂರು ತಿಂಗಳಲ್ಲಿ ನೋಡಿ ಏನಾಗುತ್ತೆ, Siddaramaiah ನವರು ಅರೆಸ್ಟ್ ಆಗ್ತಾರೆ, ಡೌಟೇ ಇಲ್ಲ ಅನ್ನುವಂಥ ಬಾಂಬನ್ನು ಕೂಡ ಸಿಡಿಸಿದ್ದಾರೆ. ಒಟ್ಟಾರೆಯಾಗಿ ಮೂಡಾ ಕೇಸು ಮತ್ತೊಂದು ಎಲ್ಲ ಒಂದು ಕಡೆ ಆದರೆ R C B ಕಾಲ್ ತುಳಿತ ಕೇಸ್ ಮಾತ್ರ ಸಾಕ್ಷಿಗಳು ತುಂಬಿ ತುಳುಕ್ತಿರೋದ್ರಿಂದ ಕುತ್ತಿಗೆಗೆ ಬರ್ತಾ ಇದೆ ಸರ್ಕಾರಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.